Hi friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನೋಡಿ ಬಿಸಿಬೇಳೆಬಾತು. ಸೌತ್ ಕಡೆ ಬಿಸಿಬೇಳೆಬಾತು ಅಂತಾರೆ, ಮಹಾರಾಷ್ಟ್ರ ಕಡೆ ದಾಲ್ ಕಿಚಡಿ ಅಂತಾರೆ. ಆ ರೆಸಿಪಿನ ಹೇಗೆ ಮಾಡೋದು, ಹಾಗೆ ಈ ಥರ ತಿಕ್ನೆ ಇದೇ ಥರ ಆರಿದ್ರೂ ಗಟ್ಟಿ ಆಗಬಾರ್ದು, ಇದೇ ಥರ ಉಳಿಬೇಕು ಅಂದರೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಪೂರ್ತಿ ವೀಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವೆಯ್ಟ್ ಲಾಸ್ ಮಾಡೋರಿಗೆಲ್ಲ ತುಂಬ ಒಳ್ಳೆಯದು, ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಎಲ್ಲ ತುಂಬ ಹೈ ಪ್ರೋಟೀನ್ ಇರೋ ರೆಸಿಪಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಪೂರ್ತಿ ವೀಡಿಯೋನ ನೋಡಿ, ಎಲ್ಲಿ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಬನ್ನಿ. ನೋಡಿ, ಇವಾಗ ನಾನು ಇದೇ ಅಳತೆಗೆ ಒಂದು ಕಪ್ಪು ಅಕ್ಕಿ ತಗೊಂಡಿದ್ದೀನಿ, ಡೈಲಿ ಊಟಕ್ಕೆ ಹಾಕೋ ಅಕ್ಕಿನೇ. ಆಮೇಲೆ ಸ್ವಲ್ಪ ಕಡಿಮೆ ಆಗೋ ಕಡಿಮೆ ಒಂದು ಬೌಲಾಗೋಷ್ಟು ತೊಗರಿಬೇಳೆ ತಗೊಂಡಿದ್ದೀನಿ. ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದನ್ನ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ನೋಡಿ, ಇವಾಗ ವಾಶ್ ಮಾಡ್ಕೊಂಬಂದಿದ್ದೀನಿ ನಾನು. ಒಂದು ಟೊಮೆಟೊ, ಆಮೇಲೆ ಬಟಾಣಿ ಮತ್ತು ಕ್ಯಾರೆಟು, ಇದು ನನ್ನ ಹತ್ರ ಸ್ವಲ್ಪ ಅವರೆಕಾಳಿತ್ತು, ಅದನ್ನು ತೊಗೊಂಡು. ನಿಮ್ಮ ಹತ್ರ ಯಾವ ತರಕಾರಿ ಇದೆಯಲ್ಲ ಆ ಎಲ್ಲ ತರಕಾರಿಗಳನ್ನು ಹಾಕ್ಕೊಳ್ಳಿ. ಈ ಕಡೆ ನಮಗೆ ಡಯಟ್ ಇದಕ್ಕೂ ಆಗತ್ತೆ, ಆಮೇಲೆ ಹೆಲ್ದಿನೂ ಆಗತ್ತೆ, ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದು. ಹಾಗಾಗಿ ಆಮೇಲೆ ಸ್ವಲ್ಪ ಅರಿಶಿನ ಪುಡಿ, ನೀರು ಹಾಕಿ ಒಂದು ಮೂರಿಂದ ನಾಲ್ಕು ವಿಸಿಲ್ ಆಗೋಷ್ಟು ವಿಸಿಲ್ನ ಮಾಡ್ಕೋಬೇಕು. ಚೆನ್ನಾಗಿ ಇದು ಬೇಯಬೇಕು, ಹಾಗಾಗಿ ಒಂದು ನಾಲ್ಕು ವಿಸಿಲ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸಾಲ್ಟ್ ಹಾಕ್ಬಿಟ್ಟು ಈಗ ಬೇಯಿಸೋಕ್ಕಿಡೋಣ. ರುಚಿಗೆ ತಕ್ಕಷ್ಟು ಉಪ್ಪು. ಮಕ್ಕಳಿಗೆಲ್ಲ ಮಾಡಿಕೊಡಿ, ಇದು ತುಂಬ ಒಳ್ಳೆಯದು, ಹೆಲ್ತ್ಗೂ ಒಳ್ಳೆಯದು, ಎಲ್ಲದಕ್ಕೂ ಇಷ್ಟ. ಹಾಗಾಗಿ ಎಷ್ಟು ಬೇಕಾದಷ್ಟು ನೀರು ಹಾಕ್ಕೊಂಡು ಈಗ ಬೇಯಿಸೋಕ್ಕಿಡ್ತೀನಿ ನಾನು. ಇವಾಗ ನೋಡಿ, ಇದು ಮೂರು ವಿಸಿಲ್ ಆಗಿದೆ, ಎಷ್ಟು ಚೆನ್ನಾಗಿ ಬೆಂದಿರತ್ತೆ. ಇದಕ್ಕೆ ಏನು ಮಾಡಬೇಕು ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಸ್ಮ್ಯಾಶ್ ಮಾಡ್ಕೋಬೇಕು. ಇವಾಗ ಇದನ್ನು ಸ್ವಲ್ಪ ನೀರು ಹಾಕಿ ನಾವು ಇದ್ರ ಥರ ಮಾಡಿಕೊಂಡ್ರೆ ಅದು ಗಟ್ಟಿ ಬರಲ್ಲ ನಮಗೆ, ಚೆನ್ನಾಗಿ ಅದೇ ಥರ ಈಗ ಹೋಟೆಲ್ಗಳಲ್ಲೆಲ್ಲ ಹೇಗೆ ಬಿಸಿಬೇಳೆ ಬಾತ್ ಇರುತ್ತೆ ಅಲ್ವ, ಅದೇ ಥರ ಉಳ್ಕೊಳ್ಳುತ್ತೆ. ಬಿಸಿ ಬಿಸಿ ಇರುವಾಗಲೇ ಅದಕ್ಕೆ ನೀರು ಹಾಕಿ ನಾವು ಚೆನ್ನಾಗಿ ಕಲಿಸ್ಕೊಂಡು ಈ ಕಡೆ ತರಕಾರಿಗಳೆಲ್ಲ ಹಾಕಿರ್ತೀವಿ, ಅದು ಸ್ಮ್ಯಾಶ್ ಆದಂಗೂ ಆಗುತ್ತೆ, ಇದನ್ನು ಆಗುತ್ತೆ. ಜಾಸ್ತಿ ನೀರು ಹಾಕಿ ಬೇಯಿಸ್ಕೊಂಡ್ರೆ ಕುಕ್ಕರಲ್ಲಿ ಎಲ್ಲ ಅಡುಗೆ ಮನೆ ಗಲೀಜಾಗ್ಬಿಡತ್ತೆ. ಹಾಗಾಗಿ ನಾವು ಅನ್ನ ಆದಮೇಲೆ ಬೆಂದಿರತ್ತೆ ಹೆಂಗೋ, ಆವಾಗ ನಮಗೆ ಎಷ್ಟು ಇದು ಬೇಕಲ್ಲ ಹದ, ಆ ಹದಕ್ಕೆ ರೆಡಿ ಮಾಡ್ಕೋಬೇಕು. ನೋಡಿ, ಇನ್ನು ಹ್ಞೂ ನೋಡಿ, ಈ ಈ ಹದದಲ್ಲಿ ಬಿಸಿಬೇಳೆಬಾತಿದ್ದರೆ ಅದರದ್ದು ಟೇಸ್ಟ್ ಒಂಥರ ಗಟ್ಟಿ ಬರಲ್ಲ. ಇದು ನಾವು ಮಾಡಿಟ್ರೂ ಒಬ್ಬೊಬ್ರಿಗೆ ಏನಾಗುತ್ತೆ, ಮಾಡಿಟ್ಟ ಮೇಲೆ ಗಟ್ಟಿ ಅಂಶ ಬಂದ್ಬಿಡುತ್ತೆ. ಇದು ಇದೇ ಥರ ಉಳಿಯುತ್ತೆ. ನಾವು ಈ ಥರ ಮಾಡಿಕೊಂಡ್ರೆ ಇದೇ ಟಿಪ್ಸು ಚೆನ್ನಾಗಿರುತ್ತೆ. ಈಗ ಇದನ್ನ ಒಗ್ಗರಣೆ ಹಾಕೊಳ್ಳೋಣ ಬನ್ನಿ. ನೋಡಿ, ಇವಾಗ ಒಗ್ಗರಣೆಗೆ ನಾನು ಕಡಲೆ ಬೀಜ, ಸಾಸಿವೆ, ಜೀರಿಗೆ, ಮೆಣಸಿನ್ಕಾಯಿ, ಈರುಳ್ಳಿ, ಸ್ವಲ್ಪ ಕರಿಬೇವು, ಆಮೇಲೆ ಹುಣಸೆಹಣ್ಣನ್ನ ಸ್ವಲ್ಪ ತೊಗೊಂಡು ನೆನೆಸಿಟ್ಕೊಂಡಿದ್ದೀನಿ. ಇದು ಬಿಸಿಬೇಳೆಬಾತ್ ಪೌಡ್ರು, ಸ್ವಲ್ಪ ಬೆಲ್ಲದ ಪೌಡ್ರು ತೊಗೊಂಡಿದ್ದೀನಿ. ಈಗ ಬನ್ನಿ ಒಗ್ಗರಣೆ ಹಾಕೊಳ್ಳೋಣ. ಇವಾಗ ಎಣ್ಣೆ ಕಾಯ್ದಿದೆ. ಇದೆಲ್ಲ ಸಾಸಿವೆ, ಜೀರಿಗೆ ಎಲ್ಲ ಹಾಕೋತಾ ಇದ್ದೀನಿ. ಆಮೇಲೆ ಈರುಳ್ಳಿ, ಕರಿಬೇವು ಎಲ್ಲ ಒಟ್ಟಿಗೆ ಹಾಕ್ಕೊಂಡೆ ಫ್ರೈ ಮಾಡ್ಕೊಳ್ಳೋಣ ಅಂತ. ಇವಾಗ ನೋಡಿ, ಅದೆಲ್ಲ ಫ್ರೈ ಆಗಿದೆ. ಇದಕ್ಕೆ ಅದೇ ಬಿಸಿಬೇಳೆಬಾತ್ ಪೌಡ್ರ್ ಇದೆಯಲ್ಲ, ಅದು ಹಾಕೋತೀನಿ. ಇದಕ್ಕೆ ನಾನು ಎಕ್ಸ್ಟ್ರಾ ಮೇಲೆ ಯಾವ ಖಾರದ ಸಾಂಬಾರು ಪೌಡ್ರೆಲ್ಲ ಏನೂ ಹಾಕೋತಾ ಇಲ್ಲ. ಇದನ್ನೇ ಇದರಲ್ಲೇ ಖಾರ ಎಲ್ಲ ಇರುತ್ತೆ. ಒಂದು ಸ್ಪೂನ್, ಒಂದೂವರೆ ಸ್ಪೂನ್ ಹಾಕೋತೀನಿ. ಮೇಲೆ ಎಕ್ಸ್ಟ್ರಾ ಖಾರ ಎಲ್ಲ ಏನೂ ಹಾಕಲ್ಲ, ಇದರಲ್ಲೇ ಎಲ್ಲ ಇರುತ್ತೆ. ಹಾಗಾಗಿ ಇವಾಗಿನ ಎಲ್ಲ ಅಂಗಡಿಗಳಲ್ಲೂ ಬಿಸಿಬೇಳೆಬಾತ್ ಪೌಡ್ರ್ ಸಿಕ್ಕೇ ಸಿಗುತ್ತೆ. ಬೇಕಾದರೆ ಮನೆಯಲ್ಲೂ ಮಾಡ್ಕೋಬೋದು. ನೆಕ್ಸ್ಟ್ ಟೈಮ್ ಆ ರೆಸಿಪಿ ಹಾಕ್ತೀನಿ. ಇದು ಹುಣಸೆಹಣ್ಣಿನ ರಸ. ಇವಾಗ ಸ್ವಲ್ಪ ಬೆಲ್ಲದ ಪೌಡ್ರು. ಏನಕ್ಕೆ ಅಂತಂದರೆ ಏನಕ್ಕೆ ಅಂದರೆ ಬಿಸಿಬೇಳೆಬಾತಲ್ಲಿ ಖಾರ, ಉಪ್ಪು ಜೊತೆಗೆ ಸ್ವಲ್ಪ ಸ್ವೀಟ್ನೆಸ್ ಇದ್ರೂ ಅದು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈಗೆಲ್ಲ ಹೋಟೆಲ್ಗಳೆಲ್ಲ ನೋಡಿರಬೇಕು ನೀವು. ನೋಡಿ, ಈಗ ಅದು ನಮ್ಮದಿದು ಒಗ್ಗರಣೆ ರೆಡಿಯಾಗಿದೆ. ಈಗ ಅದಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಬಿಸಿಬೇಳೆಬಾತ್ ರೆಡಿ ಆಗುತ್ತೆ. ಬನ್ನಿ, ಇವಾಗ ನೋಡಿ, ಇದಕ್ಕೆ ಈ ಒಗ್ಗರಣೆ ಎಲ್ಲ ಆ್ಯಡ್ ಮಾಡ್ಕೋಬೇಕು. ಇದಕ್ಕೆ ನಾವು ಗೋಡಂಬಿ, ದ್ರಾಕ್ಷಿ ಎಲ್ಲನೂ ಹಾಕೋಬೋದು. ಬಟ್ ನಾನು ಕಡಲೆ ಬೀಜ ಅಷ್ಟೇ ಸಾಕು ಅಂತ ಹಾಕಿದೆ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಬಿಸಿಬೇಳೆಬಾತ್ ರೆಡಿ ಆಗುತ್ತೆ. ಇದು ಬಿಸಿಬೇಳೆಬಾತ್ ಏನಂದರೆ ಈ ಕಡೆ ಸೌತಲ್ಲಿ ಬಿಸಿಬೇಳೆಬಾತ್ ಅಂತಾರೆ, ಮಹಾರಾಷ್ಟ್ರ ಕಡೆ ಎಲ್ಲ ಇದಕ್ಕೆ ಡಾಲ್ ಕಿಚಡಿ ಅಂತಾರೆ. ಎರಡೂ ಒಂದೇ ಥರ, ಬಟ್ ಹೆಸರುಗಳು ಒಂದೊಂದು ಸೈಡ್ ಬೇರೆ ಬೇರೆ ಅಷ್ಟೇ. ತುಂಬ ಚೆನ್ನಾಗಿ ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದು. ಏನಕ್ಕೆ ಅಂದರೆ ತರಕಾರಿಗಳೆಲ್ಲ ಹೆಂಗೋ ತಿನ್ನೋದೇ ಇಲ್ವಲ್ಲ ಮಕ್ಕಳು, ಈ ಥರ ಮಾಡಿಕೊಟ್ರೆ ತಿಂತಾರೆ. ನೋಡಿ, ಅದು ಇದ್ರ ಥಿಕ್ನೆಸ್ ಇಲ್ಲ ಅದಕ್ಕೆ, ಎಷ್ಟು ಚೆನ್ನಾಗಿ ಇದೇ ಥರ ಉಳಿಯುತ್ತೆ. ಇದು ಆರಿದ್ರೂ ಗಟ್ಟಿಯಾಗಲ್ಲ.
ಚೆನ್ನಾಗಿ ಕಲಿಸ್ಕೊಂಡ್ರೆ ನಮ್ಮ ಬಿಸಿಬೇಳೆಬಾತ್ ರೆಡಿ ಆಯಿತು. ಹೇಗನ್ನಿಸ್ತು? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ thank you so much. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. ಬಾಯ್ ಬಾಯ್. ವಾವ್, ನೋಡಿ. Thank you.